Green chicken masala ಮಾಡಲು ಬೇಕಾದ ಸಾಮಗ್ರಿಗಳು: ಒಂದು ಕೆ ಜಿ ಕೋಳಿ, ಎಣ್ಣೆ, ಕಾಯಿಮೆಣಸು, ಲವಂಗ, ಚಕ್ಕೆ, Gasegase, Sompu, ಕೊತ್ತಂಬರಿ, ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಅರಶಿನ ಪುಡಿ, ಕರಿಮೆಣಸು, ಟೊಮ್ಯಾಟೊ, ಪಲಾವ್ ಎಲೆ ಮತ್ತು ರುಚಿಗೆ ಬೇಕಷ್ಟು ಉಪ್ಪು.
Green chicken masala ಮಾಡುವ ವಿಧಾನ: ಮೊದಲು ಒಂದು ಬಾಣಲೆಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಏಳೆಂಟು ಹಸಿಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಹುರಿದುಕೊಳ್ಳಬೇಕು. ಇದಾದ ನಂತರ ಲವಂಗ, ಚಕ್ಕೆ, Gasegase, Sompu ಹಾಕಿ ಚೆನ್ನಾಗಿ ಹುರಿದು ಅದಕ್ಕೆ ಕೊತ್ತಂಬರಿ, ನೀರುಳ್ಳಿ ಹಾಗೂ ಜಜ್ಜಿದ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಐದಾರು ಹಸಿ ಶುಂಠಿಯ ತುಂಡುಗಳನ್ನು ಹಾಕಿ ಕಾಯಿ ತುರಿ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುವ ತನಕ ಫ್ರೈ ಮಾಡಬೇಕು. ಗೋಲ್ಡನ್ ಬ್ರೌನ್ ಬಂದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಅರಶಿಣ, ಕಾಳು ಮೆಣಸು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಟೊಮ್ಯಾಟೊ ಹಾಕಿ ಹಸಿ ವಾಸನೆ ಹೋಗುವ ತನಕ ಹುರಿದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಮಸಾಲೆ ರೆಡಿ ಮಾಡಿಕೊಳ್ಳಿ. ಮಸಾಲೆ ರೆಡಿಯಾದ ನಂತರ ಅದೇ ಬಾಣಲೆಗೆ ಎಣ್ಣೆ ಹಾಕಿ ಎರಡು ಹೆಚ್ಚಿದ ನೀರುಳ್ಳಿ ಹಾಕಿ ಗೋಲ್ಡನ್ ಬ್ರೌನ್ ಬರುವ ತನಕ ಹುರಿದು ಬಿರಿಯಾನಿ ಎಲೆ ಅಥವಾ ಇದನ್ನು ಪಲಾವ್ ಎಲೆ ಅಂತಲೂ ಕರೀತಾರೆ, ಇದನ್ನು ಹಾಕಿ ಹುರಿದುಕೊಂಡು ಟೊಮೆಟೊ ಹಾಕಿ ಅರಶಿನ ಹಾಕಿದ ನಂತರ ಚೆನ್ನಾಗಿ ಹುರಿದುಕೊಂಡು ಹಸಿ ವಾಸನೆ ಹೋಗುವ ತನಕ ಹುರಿದುಕೊಳ್ಳಬೇಕು. ನಂತರ ಕೋಳಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಬೇಯಲು ಬಿಡಿ. ಕೋಳಿ ಬೆಂದ ನಂತರ ತಯಾರಿಸಿಟ್ಟ ಮಸಾಲೆ ಹಾಕಿ ನೀರನ್ನು ಹಾಕಿ ಕುದಿಯಲು ಬಿಟ್ಟರೆ green chicken masala ready to serve.